Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗ.
ದಿನ ಮಾಲಿಯ ರಾಜ ಬಿದಲಕ ಭೂಮಿಗೆ ಬೀಜ ಸೇರಿ ಹುಟ್ಟಿಸಬೇಕೆಂದು.
ಮಾಳಿಗೆ ರಾಜ ಮಳೆ ತಂದು ಹೊರಕ್ಕ ಹೋಗ್ಯಾನ ಬಿತ್ತಬೇಕಂದು, ಉಡಿಯ ಕಟ್ಟಿ ಬಿತ್ತಲ ಕತ್ತನ ಬಾಳ ಖುಷಿಯಿಂದು.
ಹೊಲ ಎಲ ಬಳುಗುರಿಗೆ ಆಯ್ತಪ್ಪ ಮುಂದೋ ನಾಟಿಗೆ ಬತ್ತೋ ರಕ್ಷಣದಿಂದು ಅದರಾಗ ಒಂದು ದಂಟ ಬೆಳೆದಿತ್ತು ಬಾಳ ಪರಿದಿಂದೋ.
ಹೊಲೆಯ ಬಳಗುರಿಗೆ ತಪ್ಪ ಮಂದೋ ನಾಟಿಗೆ ಬತ್ತೋ ರಕ್ಷಣೆಯಿಂದು, ಅದ್ರಾಗ ಒಂದು ದಂಟ ಬೆಳೀತು ಬಾಳ ಪರಿನಿಂದು.
ಅದರಾಗ ಒಂದು ದಂಟೆ ಬೆಳೆದಿತ್ತು ಬಾಳ ಪರಿದಿಂದ ಬಾಳಿಯ ಗಿಡದಂಗ ಧಮ್ಮನಾಗಿ ತೆಳಿಯಕವಾಗಿ ಹೊಡಿಯ ಹಾಕಿತ್ತೋ.
ಹೊಲೆಯ ಬಳಗುರಿಗೆ ತಪ್ಪ ಮುಂದೋ ನಾಟಿಗೆ ಬತ್ತೋ ಲಕ್ಷಣದಿಂದು, ಅದ್ರಾಗ ಒಂದು ದಂಟ ಬೆಳೀತು ಬಾಳ ಪರಿದಿಂದು.
ಅದರಾಗ ಒಂದು ದಂಟ ಬೆಳೆದಿತ್ತು ಬಾಳ ಪರಿದಿಂದ ಬಾಳಿಯ ಗಿಡದಂಗ ಧಮ್ಮನಾಗಿ ತೆಳಿಯಕವಾಗಿ ಹೊಡಿಯ ಹಾಕಿತ್ತೋ.
ಹೊಳೆಯ ಬಳಗುರಿಗೆ ತಪ್ಪ ಮುಂದೋ ನಾಟಿಗೆ ಬತ್ತೋ ಲಕ್ಷಣದಿಂದು, ಅದ್ರಾಗ ಒಂದು ದಂಟ ಬೆಳೆದು ಬಾಳ ಪರಿದಿಂದು.
ಮಾಲಿಯ ರಾಜ ಮನಿಗೆ ಬಂದು ಹೇಳಿದ ತಮ್ಮ ಮಡದಿಯ ಮುಂದು ಭೂಮಿಗೆ ಶಾಂತಿಯ ಮಾಡುವ ಭೋಜನ ಮಕ್ಕಳ ಮಾಡಂಬೋ.
ಮಾಲಿಯ ರಾಜ ಮನೆಗೆ ಬಂದು ಹೇಳನು ತನ್ನ ಮಡದಿಯ ಮುಂದೆ, ಭೂಮಿಗೆ ಶಾಂತಿಯ ಮಾಡುವ ಭೋಜನ ಮಕ್ಕಳ ಮಾಡಲು.
ಭೂಮಿಗೆ ಶಾಂತಿಯ ಮಾಡುವ ಭೋಜನ ಮಕ್ಕಳ ಮಾಡನ ಮಾಲಿಯ ರಾಜ ಮಂದಿಯ ಮಕ್ಕಳಿಗೆ ಊಟಕ್ಕ ಹೇಳದ ಹೊಲಕ್ಕ ನಡಿರಂಬೋ.
ಮಾಲಿಯ ರಾಜ ಮನೆಗೆ ಬಂದು ಹೇಳನು ತನ್ನ ಮಡದಿಯ ಮುಂದು, ಭೂಮಿಗೆ ಶಾಂತಿಯ ಮಾಡುವ ಭೋಜನ ಮಕ್ಕಳ ಮಾಡಂದು.
ಶರಗದ ಗಾಡಿ ಹೊಲಕ್ಕ ಬತ್ತೋ ಮಂದಿಯ ಮಕ್ಕಳ ನೆರದರದು ಹೊಲದಾಗ ಹೋಗಿ ನೌದ ಹಿಡಿದನ ಬಹಳ ಖುಷಿದಿಂದ.
ಚರಗದ ಗಾಡಿ ಹೊಲಕ್ಕ ಬತ್ತೋ ಮಂದಿಯ ಮಕ್ಕಳ ನೆರಳ ಮುಂದು, ಹೊಲ ಹೋಗಿ ನೌಜ ಹಿಡಿದರ ಬಾಳ ಖುಷಿದಿಂದೋ.
ಹೊಲದಾಗ ಹೋಗಿ ನೌದ ಹಿಡಿದರ ಬಹಳ ಖುಷಿದಿಂದ ಮಾಲಿಯ ರಾಜ ಮಂದಿಯ ಮಕ್ಕಳಿಗೆ ಊಟಕ್ಕ ಹಾಕ್ಯಾರ ಆನಂದದಿಂದ.
ಚರಗದ ಗಾಡಿ ಹೊಲಕ್ಕ ಬತ್ತೋ ಮಂದಿಯ ಮಕ್ಕಳ ನೆರಳ ಮುಂದು, ಹೊಲ ಹೋಗಿ ನೌಜ ಹಿಡಿದರ ಬಾಳ ಖುಷಿದಿಂದೋ.
ಹೊಡಿ. ಊಟ ಮಾಡಿ ಕೂತಿತ್ತು ಮಂದ ಹೊಡಿಯ ಒಳಗ ಅಳತಿದ ಕಂದು ಇದೇನು ತಮಸಿಕ ಮಾಲಿಯ ರಾಜ ಓಡಿತಾ ಬಂದೋ.
ಊಟ ಮಾಡಿ ಕುತ್ತಿತ ಮಂದೋ ಹೊಡಿಯ ಒಳಗ ಅಳತಿದ ಕಂದೋ, ಏನ ತಮಸಿಕ ಮಾಲಿಯ ರಾಜ ಓಡಿತಾ ಬಂದೋ.
ಇದೇನು ತಮಸಿಕ ಮಾಲಿಯ ರಾಜ ಓಡಿ ತಾವನು ಹೊಡಿಯ ತಳಗ ಉಡಿಯ ಒಡ್ಡಿಯ ಹುಟ್ಟಿಯ ಬಂದನ ಚಂದ್ರನತ ಕಂಬೋ.
ಊಟ ಮಾಡಿ ಕುತ್ತಿತ ಮಂದೋ ಹೊಡಿಯ ಒಳಗ ಅಳತಿದ ಕಂದೋ, ಏನು ತಮಸಿಕ ಮಾಲಿಯ ರಾಜ ಓಡಿತಾ ಬಂದೋ.
ಅಲ್ಲಿ ಮಂದಿಯ ಮಕ್ಕಳು ಚಂದ್ರನಂತ ಕನ್ನಗ ನೋಡ್ಯಾರೋ, ಇವ ಏನು ಚಲುವ ಹುಟ್ಟ್ಯಾನಂದು ಹರ್ಷ ಬಿಟ್ಟಾರೋ.
ಮಂದಿಯ ಮಕ್ಕಳ ಚಂದ್ರನಂತ ಕಂದ ನೋಡ್ಯಾರೋ, ಇವ ಏನು ಚಲುವ ಹುಟ್ಟ್ಯಾನೆಂದು ಹರ್ಷ ಬಿಟ್ಟಾರೋ.
ಏನು ಚಲುವ ಹುಟ್ಟ್ಯಾನಂದು ಹರ್ಷ ಬಿಟ್ಟಾರೋ. ಆಗ ಮಾದಲಾಂಬಿ ಉಡಿಯಗ ನೀಡಿ ಮನೆಗೆ ಕಳಿಸ್ಯಾರೋ.
ಮಂದಿಯ ಮಕ್ಕಳ ಚಂದ್ರನಂತ ಕಂದಗ ನೋಡ್ಯಾರೋ, ಇವ ಏನು ಚಲುವ ಹುಟ್ಟ್ಯಾನೆಂದು ಹರ್ಷ ಬಿಟ್ಟಾರೋ.
ಓ ಮೊದಲ ಬಾಣತಿಯಾಗ್ಯಾಳಂದೋ ನೇರ ಹಾಕ್ಯಾರ ಕಾಶಿ ತಂದು ಹಲ್ಲಿಗೆ ಹಲಪುಡಿ ಕಣ್ಣಿಗೆ ಕಾಡಿಗೆ ದರ್ಶಾಳ ಚಂಬೋ.
ಮೊದಲಲ್ಲಿ ಬಾಣತಿಯ ಯಾಳಂದೋ ನೀರ ಕಾಚಿ ಹಾಕ್ಯಾರ ತಂದೋ, ಅಲ್ಲಿಗೆ ಹಲ್ಬೋಡಿ ಕಣ್ಣಿಗೆ ಗಾಡಿಗೆ ಚಾಳ ಚಂದೋ.
ಹಲ್ಲಿಗೆ ಹಲಪುಡಿ ಕಣ್ಣಿಗೆ ಕಾಡಿಗೆ ದರ್ಶಾಳ ಚಂದೋ. ಮಾದಲಾಂಬಿ ಚಂದ್ರನಂತ ಕಂದನ ಉಡಿಯಾಗ ಕಟ್ಟ್ಯಾಳ ಚಂದೋ.
ಮೊದಲನ್ನು ಬಾಣತಿಯ ಯಾಳಂದೋ ನೀರ ಕಾಚಿ ಹಾಕ್ಯಾರ ತಂದೋ, ಅಲ್ಲಿಗೆ ಹಲ್ಬೋಡಿ ಕಣ್ಣಿಗೆ ಗಾಡಿಗೆ ಚಾಳ ಚಂದೋ.
ಬಲಿ ಮೂರು ದಿವಸ ಆಗ್ಯಾವಂದೋ ಸಬ್ಬ ಸಾವ ರಾತ್ರಿಯ ಒಳಗ ಕೈ ಕಾಲ ಬೀಚಿ ಆಡದ ಕಂಬ ನರಮನಗ ಚಂಬೋ.
ಮೂರು ರಾತ್ರಿಯಾಗ ಒಂದು ಸಬ್ಬ ಸಾಮ ರಾತ್ರಿಯ ಒಳಗ ಕೈಕಡ ಬಿಕ್ಕಿ ಆಯನ ಕಂದ ನನ್ನ ಮಾನಗ ಚಂದೋ.
ಕೈ ಕಾಲ ಬೀಚಿ ಆಡನ ಕಂಬ ನರಮನಿ ಚಂದೋ. ಮಾಲಿಯ ರಾಜ ಐದ ದಿನಕ ಐದಸಿ ಮಾಡ್ಯಾರ ಐಶ್ವರ್ಯದಿಂದೋ.
ಮೂರು ದಿವಸ ಆಗ ಒಂದು ಸಬ್ಬ ಸಾಮ ರಾತ್ರಿಯ ಒಳಗ ಕೈಕಡ ಬಿಕ್ಕಿ ಆಯನ ಕಂದ ನನ್ನ ಮಾನಗ ಚಂದೋ.
ಹದಿಮೂರು ದಿವಸ ಆಗ್ಯಾವಂದೋ ರತ್ನ ಖಚಿತ ತೊಟ್ಟಲ ತಂದು ಗುಲಾಬಿಗ ಕಕ್ಕಿ ತೊಟ್ಟಲ ಕಟ್ಟ್ಯಾರ ನರಮನಗ ಚಂಬೋ.
ಹದಿಮೂರು ದಿವಸ ಆಗ ಒಂದು ರತ್ನ ಕಟ್ಟಿದ ತೊಟ್ಟದ ತಂದು ಗುಲಾಬಿ ಕಟ್ಟಿ ತೊಟ್ಟದ ಕಟ್ಟದ ನಡಮಾನಗ ಚಂದೋ.
ಗುಲಾಬಿಗ ಹಗ್ಗಕ್ಕೆ ತೊಟ್ಟಲ ಕಟ್ಟ್ಯಾರ ನರಮನಿ ಚಂದೋ. ಮಾಲಿಯ ರಾಜ ಬಾಲ್ಯರ ಒದರುತ್ತ ಹೊಂಟನ ಓಣಿ ಓಣಿಯ ಗೊಂಟೋ.
ಹದಿಮೂರು ದಿವಸ ಆಗ ಒಂದು ರತ್ನ ಕಟ್ಟಿದ ತೊಟ್ಟದ ತಂದು ಗುಲಾಬಿ ಕಟ್ಟಿ ತೊಟ್ಟದ ಕಟ್ಟದ ನಡಮಾನಗ ಮಾರಗ ಚಂದೋ.
ಬಲಿ ತಂಡ ತಂಡ ಬಾಲ್ಯರು ಬಂದು ತೊಟ್ಟಲ ಸುತ್ತಮುತ್ತ ನೆರೆದಾರಂದು ಬಪ್ಪ ನಾಡಸಿ ಹೆಸರ ಇಟ್ಟರ ಬಸವೇ ಸೂರಂದೋ.
ತಂಡ ತಂಡ ಬಾಲ್ಯರ ಬಂದು ತೊಟ್ಟರ ಸುತ್ತಮುತ್ತ ನೆರಳಾರಂದು ದೊದೋ ಎಂದು ದೊಗಳ ಮಾಡಿ ಹೆಸರಿದ್ದಾರಂದು.
ಬಪ್ಪ ನಾಡಸಿ ಹೆಸರ ಇಟ್ಟರ ಬಸವೇ ಸೂರನು ಬಾಲ್ಯರು ಹೆಸರ ಹೇಳಿ ಖುಷಿಯನಾಗಿ ಹೋದರ ಮನಿಗಂದೋ.
ತಂಡ ತಂಡ ಬಾಲ್ಯರ ಬಂದು ತೊಟ್ಟರ ಸುತ್ತಮುತ್ತ ನೆರಳಾರಂದು ಬಪ್ಪ ನಾಡತಿ ಹೆಸರಿಟ್ಟರ ಬಸವೇ ಸೂರಂದು.
ಓ ಹೋರ ಮಲ್ಲಯ್ಯ ಹುಲಸ ಕೂಡಯ್ಯೋ,
ಓ ರಮಲಯ್ಯ ಹುಲಸ ಕುಡಯ್ಯೋ,
ಹುಲಸ ಕೂಡೋ ನನ್ನ ವಾಡಿಯ ಮಲ್ಲಯ್ಯೋ,
ಓ ರಮಲಯ್ಯ ಹುಲಸ ಕುಡಯ್ಯೋ,
ಹುಲಸ ಕೂಡೋ ನನ್ನ ವಾಡಿಯ ಮಲ್ಲಯ್ಯೋ.
ಓ ರಮಲಯ್ಯ ಹುಲಸ ಕುಡಯ್ಯೋ.
ಓ
ಶರ್ಮಂತ.
ಅದೇ.
ಹಿರಿಯರಾದಂತ ಗುರುನಿಂಗಪ್ಪ ಕಾಕ ಪಡಶೆಟ್ಟಿ ಸಾಕಿನ್ ಸಾಲುಡ್ಗಿ ಇವರಾದರೂ ಐವತ್ತೊಂದು ರೂಪಾಯಿ ಈ ಬಸವೇಶ್ವರ ಹಂತಿ ಸಂಘಕ್ಕ ಸಹಾಯಧನ ಕೊಟ್ಟಿದ್ದಾರೆ. ಅವರಿಗಾದ್ರೂ ತುಂಬಾ ಆಭಾರಿ ಮಾಡಿ.
ಇದುವರೆಗೆ ತಮ್ಮ ಹಳ್ಳಿಯ ಜಾನಪದ ಬದುಕಿನ ಬಹುದೊಡ್ಡ ಒಂದು ಹಾಡು ಅದು ಹಂತಿ ಪದ.
ಹಾ ಹೇಳ್ರಿ.
ಆ ಹಂತಿ ಪದಗಳನ್ನ ಹಾಡಿರುವಂತಹ ತಮ್ಮೆಲ್ಲರಿಗೆ ಅನಂತ ಕೋಟಿ ನಮನಗಳು, ಶರಣುಗಳನ್ನ ಸಮರ್ಪಣೆ ಮಾಡ್ತೇವೆ. ಇದೀಗ ಈ ಕಾರ್ಯಕ್ರಮದ ಜ್ಞಾನಯೋಗಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರು ನಮನ ಮಹೋತ್ಸವದ ಕಾರ್ಯಕ್ರಮ ಆ ಮೊದಲ ಗೋಷ್ಠಿ ಸುಧಾರಿತ ಕೃಷಿ ಆರಂಭವಾಗ್ತದೆ. ಇದುವರೆಗೆ ತಮ್ಮ ಹಾಡುಗಳನ್ನ ಹಾಡಿ ನಮ್ಮೆಲ್ಲರ ಮೈ ಮನಸ್ಸುಗಳಿಗೆ ತಂಪಾದ ತಂಗಾಳಿಯನ್ನ ತೀಡಿದಂತಹ ಸಮಸ್ತ ಹಿರಿಯ ಕಲಾವಿದರಿಗೆ ನಾವು ಅನಂತ ನಮನಗಳನ್ನ, ಗೌರವವನ್ನ ಸಲ್ಲಿಸ್ತೇವೆ. ಇದು ಜ್ಞಾನಯೋಗಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರು ನಮನ ಮಹೋತ್ಸವ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ನಂಬಿ ಬಯಲಾದೆನಯ್ಯ ಅಂತ ಬಯಲಲ್ಲಿ ಬಯಲಾಗಿ ಹೋಗಿರುವ ಅಪ್ಪಗಳನ್ನ ನೆನಪು ಮಾಡ್ಕೊಳ್ತಾನೆ. ಈ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.